Finally ಸಿಟಿಯಿಂದ ಔಟ್ಸೈಡ್ ಬಂದಾಯಿತು. ತುಂಬ ತಿಂಗಳ ನಂತರ ರೈಡೇ ಬಂದಿರಲಿಲ್ಲ, ಹಂಗಾಗಿ ಈಗ ಜಾಕೆಟೆಲ್ಲ ಒಂಥರ ಆಗ್ತಿದೆ, ಕಂಫರ್ಟಬಲ್ ಇಲ್ಲ. ಅಂದರೆ ಒಂದು ಎರಡು ಕಿಲೋಮೀಟ್ರ್ ಹೋಗಬೇಕು, ಎರಡು ಕಿಲೋಮೀಟ್ರ್ ಅಲ್ಲ ಜಾಸ್ತಿ ಹೋಗಬೇಕು ಕಂಫರ್ಟಬಲ್ ಆಗಬೇಕು ಅಂದರೆ. ಕ್ಯಾಮ್ರಾ ಆ್ಯಂಗಲ್ಲು ಹೆಂಗಿದೆ ಗೊತ್ತಿಲ್ಲ, ತುಂಬ ದಿನ ಆಯ್ತಲ್ಲ, ಯಾವ್ದಾದ್ರು ಹೆಂಗೆ ಹೆಂಗೆ ಅಡ್ಜಸ್ಟ್ ಮಾಡಿದ್ದೀನಿ ಗೊತ್ತಾಗ್ತಿಲ್ಲ. ಬಟ್ ಆದರೂ ಒಂಥರ ಖುಷಿ ಇದೆ. ನಿನ್ನೆ ರಾತ್ರಿ ಇಡೀ ನಿದ್ದೆನೇ ಬಂದಿಲ್ಲ ಇವತ್ತು ರೈಡ್ ಬರ್ತೀನಿ ಅಂತ. ತುಂಬ ತಿಂಗಳಾಗಿತ್ತಲ್ಲ, ಒಂಥರ ಚಟ ಆಗ್ಬಿಟ್ಟಿದೆ ರೈಡ್ ಬರೋದು. ಇವತ್ತಿನ ರೈಡ್ ಬಂದು ತಲಾಕಾವೇರಿ. ಒಬ್ಬನೇ, ಯಾಕೋ ಒಬ್ಬನೇ ಹೋಗ್ಬೇಕು ಅನ್ನಿಸ್ತು. ಹಾಗೆ ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಲ್ಮೋಸ್ಟ್ ಆಗೋಕ್ಕಾಗಿದೆ. ಟೈಮ್ ಎಕ್ಸಾಕ್ಟ್ ಗೊತ್ತಿಲ್ಲ, ನನ್ನ ಗಾಡೀಲಿ ಟೈಮು ಕರೆಕ್ಟಾಗಿಲ್ಲ, ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಡಿಫ್ರೆನ್ಸ್ ಇದೆ, ಜಾಸ್ತಿ ಇದೆ. ಈಗ ಒಂಬತ್ತುವರೆ ತೋರಿಸ್ತಿದೆ, ಬಟ್ ಅಷ್ಟಾಗಿಲ್ಲ. ಏನೊಂದು ಎಂಟೂವರೆ, ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿರ್ಬೋದು ಅಷ್ಟೇ, ಎಂಟು ಮುಕ್ಕಾಲು. ನಾವೀಗ ಹೋಗ್ತಿರೋ ಪ್ಲೇಸ್ ತಲಕಾವೇರಿ ಅಲ್ವಾ, ಅದು ಹಾಸನಿಂದ ಕರೆಕ್ಟಾಗಿ ನೂರ ಐವತ್ತೆಂಟು ಕಿಲೋಮೀಟ್ರ್ ಇದೆ. ಅಂದರೆ ನಾನು ಹೋಗೋ ರೋಡಲ್ಲಿ ಇನ್ನೊಂದು ರೋಡ್ ಇದೆ, ನೂರ ನಲ್ವತ್ತೆಂಟು ನೂರ ಐವತ್ತೆರಡೇನೋ ತೋರಿಸುತ್ತೆ. ಅದು ರಾಮನಾಥ್ಪುರದ ಮೇಲೆ, ಕುಶಾಲನಗರ ಮಡಿಕೇರಿ ಆ ರೂಟಲ್ಲಿ. ನಾನು ಹೋಗ್ತಿರೋದು ಇವತ್ತು ಸ್ವಲ್ಪ ಡಿಫ್ರೆಂಟು, ಡಿಟೂರ್ ಮಾಡ್ಕೊಂಡು ಹೋಗ್ತಿದ್ದೀನಿ ಸೋಮವಾರಪೇಟೆ ಮೇಲೆ. ಏಕೆಂದರೆ ಸೋಮವಾರಪೇಟೆ ಮೇಲೆ ಹೋಗೋದು ನನಗೆ ಆ ರೋಡ್ ಚಂದ, ಒಳ್ಳೆ ಫೀಲು. ನನಗೆ ಈ ಹೈವೇಲಿ ಬೇಜಾರಾಗೋಗುತ್ತೆ ಗಾಡಿ ಹೊಡಿಯೋಕ್ಕೆ, ಒಬ್ಬನೇ ಬೇರೆ ಇದ್ದೀನಲ್ಲ ಅದಕ್ಕೆ ಸುಮ್ಮನೆ ಒನ್ ಟ್ವೆಂಟಿ ಒನ್ ತರ್ಟಿ ಹೊಡ್ಕೊ ಹೋಗ್ಬೇಕು, ಏನು ಯೂಸ್ ಇಲ್ಲ. ಅದೇ ಈ ಸೋಮವಾರಪೇಟೆ ರೂಟ್ ಮೇಲೆ ಹೋದರೆ ಒಳ್ಳೆ ಸೀನರಿ ಇರುತ್ತೆ, ಅಲ್ಲಿ ಸಿಗೋ ಗಾಳಿ ಒಂಥರ ನೆಮ್ಮದಿ. Guys, we are entering to the bikers favourite spot, the cornering.
ನೂರೈವತ್ತು ಕಿಲೋಮೀಟರ್ ನಂತರ ಮೊದಲನೇ ಸ್ಟಾಪ್. ಒಂದು ಟೀ ಕುಡ್ಕೊಂಡು ಮೈಂಡ್ ಫ್ರೀ ಮಾಡ್ಕೊಂಡು ಈಗ ಮತ್ತೆ ಜರ್ನಿ ಸ್ಟಾರ್ಟು. ಇನ್ನೊಂದು ಹದಿನಾಲ್ಕು ಕಿಲೋಮೀಟರ್ ಇದೆ ಇಲ್ಲಿಂದ. ಇನ್ನು ನಾಗಮಂಗ್ಲ ಇಲ್ಲಿಂದ ಆರು ಕಿಲೋಮೀಟರ್ ಐದು ಕಿಲೋಮೀಟರ್ ಇದೆ ಅಷ್ಟೇ. ರೋಡ್ ಮಾತ್ರ ತುಂಬ ಕಚಡವಾಗಿದೆ. ಅಡ್ವೆಂಚರ್ ಬೈಕಲ್ಲಿ ಬಂದರೆ ಏನೂ ತೊಂದರೆ ಇಲ್ಲ. ಈ ಥರ ತುಂಬ ಸ್ಟಿಫ್ ಇರುತ್ತಲ್ಲ ಶಾಕ್ ಅಬ್ಸರು, ಅಂಥ ಗಾಡೀಲಿ ಬಂದರೆ ಬೆನ್ನೋವು ಬರುತ್ತೆ. ನಾನು ಫುಲ್ಲು ನಿಧಾನಕ್ಕೆ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಬರೋದಾಗಿದೆ. ನಾನು ಹಾಸನಿಂದ ಮಡಿಕೇರಿಗೆ ಬರೋಕ್ಕೂ ಅಷ್ಟು ಟೈಮ್ ತಗೊಂಡಿಲ್ಲ, ಇಲ್ಲಿ ಜಾಸ್ತಿ ಟೈಮ್ ಹಿಡೀತು. ಇಲ್ಲಿ ಒನ್ ಅವರ್ ಹಿಡೀತು. ಬರೀ ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಜರ್ನಿ ಮಾಡೋಕ್ಕೆ. ಇಲ್ಲ ಇದೇ ಥರ ಫುಲ್ಲು ಗುಂಡಿ ರೋಡು, ಗುಂಡಿ ಅಂದರೆ ಹೆವಿ ಗುಂಡಿ ರೋಡು. Welcome to Talakaveri. Straight ಎಲ್ಲೂ ಟರ್ನ್ ಇಲ್ಲ. ಮೋಸ್ಟ್ಲಿ ತ್ರಿವೇಣಿ ಸಂಗಮ ಅನ್ಸುತ್ತಿದ್ದು. ನೋಡೋಣ, ಆಮೇಲೆ ಬರೋಣ ಇಲ್ಲಿಗೆ. ಲಾಸ್ಟಿಗೆ ಹೋಗೋ ಟೈಮಿಗೆ ಅಲ್ಲಿಗೆ ಹೋಗಿ ಮುಗಿಸ್ಕೊಂಬಂದ್ಬಿಡೋಣ ತಲಕಾವೇರಿನ. ತಲಕಾವೇರಿ ಎಂಟು ಕಿಲೋಮೀಟ್ರ್ ರೈಟ್ ಸೈಡು. ಈ ಬ್ರಿಡ್ಜಲ್ಲಿ ನೀವು ರೈಟ್ ತಗೋಬೇಕು ತಲಕಾವೇರಿಗೆ. ನನ್ನ ಪ್ರಕಾರ ಇಲ್ಲಿಂದ ರೋಡ್ ಚೆನ್ನಾಗಿದೆ ಅನಿಸುತ್ತೆ. ಮಿಸ್ಟೇಕ್, ನಾನು ಸ್ಟ್ರೈಟ್ ರೋಡ್ ಐತೆ ಅಂದ್ರೆ ಹಂಗೆ ಹೋಗ್ಬಿಟ್ಟಿದ್ದೆ ಈಗ. ಆದರೆ ಏನೇ ಧೈರ್ಯ ಅಂದರೆ ಎ ಬಿ ಎಸ್ ಗಾಡಿ ಅಲ್ಲ, ಕಚ್ಕೊಳತ್ತೆ ಹಂಗೆ ಕ್ಲೀನಾಗಿ, ಎದ್ರಂಗಿಲ್ಲ. ನಾನು ನಿಧಾನಕ್ಕೆ ಬ್ರೇಕ್ ಹೊಡೆದೆ ಅಷ್ಟೇ. ಅಂತೂ ತಲಕಾವೇರಿ ಎಂಟ್ರಿ ಆದವು. ನನ್ನ ಪ್ರಕಾರ ಗಾಡಿಗಳು ಬೈಕೆಲ್ಲ ಇಲ್ಲೇ.
ಪಯಣ ಇಲ್ಲಿಂದ ಕರೆಕ್ಟಾಗಿ ನೂರ ಎಪ್ಪತ್ತು ಕಿಲೋಮೀಟರ್ ಇದೆ. ಆದರೆ ಇನ್ನೊಂದೇನು ಅಂದರೆ, ಈಗ ನನಗೆ ಗೊತ್ತಾಗಿದ್ದು ವಿಚಾರ, ಈಗೊಂದು ಹತ್ತು ನಿಮಿಷದಲ್ಲಿ ಇಲ್ಲಿ ಟೀ ಕುಡಿಯುವಾಗ ಡ್ರೋನ್ ಹಾರ್ಸೋಣ ಅಂತ ನಿಲ್ಲಿಸಿದ್ನ ಅಂಗಡಿ ಮುಂದೆ. ಅಲ್ಲಿ ಒಂದು ವಿಚಾರ ಹೇಳಿದ್ರು. ಏನಂದರೆ, ಇವತ್ತೇ ಲಾಸ್ಟ್ ಅಂತೆ ಅನ್ನದಾನ ಮಾಡೋದಿಲ್ಲಿ. ಅದು ಜಾತ್ರೆ ಇದ್ದಾಗ ಮಾತ್ರ ಮಾಡೋದಂತೆ ಒಂದು ತಿಂಗಳು. ಇವತ್ತು ಲಾಸ್ಟ್ನೇ ದಿನ. ಏನು ಅದೃಷ್ಟ ಅಲ್ಲ ನನಗೆ. ಈಗ ಅಲ್ಲಿ ಅಂಗಡಿಯವ್ರು ಹೇಳಿದ್ದು ವಿಚಾರನ, ಅವ್ರಿಗೆ ಬಿಸ್ನೆಸ್ ಕಮ್ಮಿ ಇದೆ ಪ್ರಸಾದ ಕೊಡ್ತಿರೋದ್ರಿಂದ ಅಂತ ಹೇಳ್ತಾ ಇದ್ರು. ಅವಾಗ ವಿಚಾರ ಗೊತ್ತಾಯಿತು. ಆದರೂ ಅನ್ನದಾನ ಮಾತ್ರ ಸಖತ್ತಾಗಿತ್ತು, ಒಳ್ಳೆ ಟೇಸ್ಟ್ ಇತ್ತು.
ತ್ರಿವೇಣಿ ಸಂಗಮ ಮೂರು ನದಿಗಳು ಸೇರೋದಿಲ್ಲ. ಅದು ಎಂಟ್ರಿ, ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಎಂಟ್ರಿ. ಬೇಕಾದ್ರೆ ಸಖತ್ತಾಗಿದೆ. ಈ ಕಡೆ ಒಳ್ಳೆ ಗ್ರೀನರಿ ಇದೆ ಮಾತ್ರ, ಗ್ರೀನರಿ, ಹೆವಿ ಗ್ರೀನರಿ.
ಅಂತೂ ಒನ್ ಅವರ್ ಆದಮೇಲೆ ಭಾಗಮಂಡಲದಿಂದ ಬಂದಿದ್ದೀವಿ ಮಡಿಕೇರಿಗೆ. ಇನ್ನು ಇಲ್ಲಿಂದ ಹೋಗೋದಿರೋದು ಹೆಂಗೋ ಆ ಗುಂಡಿ ರೋಡ್ ಹೆಂಗೋ ತ ದಾಟ್ಬಿಟ್ಟು ಅದೇ ಖುಷಿ. ಇನ್ನು ಆರಾಮಾಗಿ ಹೋಗ್ಬೋದು ಈ ರೋಡಲ್ಲಿ, ಏನು ತೊಂದರೆ ಇಲ್ಲ. ಈ ರೋಡೆಲ್ಲ ಸಕ್ಕತ್ತಾಗಿದೆ ಈ ರೋಡು.
ಹೆವಿ ಕ್ರೌಡ್ ಇದೆ, ಟ್ರಾಫಿಕ್ ಜಾಸ್ತಿ ಇದೆ ಮಡಿಕೇರಿಗೆ ಬಂದಮೇಲಂತೂ. ಅಲ್ಲೂ ಇತ್ತು, ಭಾಗಮಂಡಲದಿಂದ ಬರುವಾಗಲೂ ಟ್ರಾಫಿಕ್ ಇತ್ತು, ಅಷ್ಟೊಂದು ಇರಲಿಲ್ಲ. ಆ ಕಡೆ ಹೆವಿ ಗಾಡಿಗಳು ಸ್ವಲ್ಪ ಜಾಸ್ತಿ, ಅದ್ರದ್ದು ಹಿಂಸೆ. ಮಡಿಕೇರಿಗೆ ಬಂದಮೇಲೆ ಮತ್ತೆ ಕೂಲ್ ವೆದರ್ ಆಯಿತು. ಅಲ್ಲಿ ಸೆಕೆ, ಭಾಗಮಂಡಲದಲ್ಲಿ ಬಿಸಿಲು ಬಿಸಿಲು ಹೀಟು ತಡೆಯೋಕ್ಕಾಗ್ತಿರ್ಲಿಲ್ಲ. ಇವಾಗ ಒಂದು ಲೆವೆಲಿಗೆ ಚೆನ್ನಾಗಿದೆ ವೆದರು, ತಣ್ಣಗಾಗ್ತಿದೆ, ಒಳ್ಳೆ ಫೀಲು. ಸೋಫಾರ್ ಇಲ್ಲಿವರೆಗೂ ಇನ್ನೂರ ಹನ್ನೆರಡು ಕಿಲೋಮೀಟ್ರ್ ಆಗಿದೆ. ನಾವು ಹಾಸನಿಗೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ಆಗುತ್ತೆ. ಅಣ್ಣ ಸೋಮವಾರಪೇಟೆ.
ಸೋಮವಾರಪೇಟೆ ಸ್ಟ್ರೇಟ್ ಹೋಗಿ ಸ್ಟ್ರೇಟ್ ಹೋಗಿ ಲೆಫ್ಟ್ ತಿರುಗಿ ಸ್ಟ್ರೇ ಆಮೇಲೆ ಅಲ್ಲಿಂದ ಅಲ್ಲಿಂದ ಒಂದು ಬಿಗ್ ಕಪ್ ಅಂತೇಳಿ ನಿಮಗೆ ಸಿಗ್ತದೆ ಲೆಫ್ಟ್ ಸೈಡು.
ಹಾಂ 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 ಹಾಂ
ಅಲ್ಲಿಂದ ಲೆಫ್ಟ್ ಟರ್ನ್ ತಗೋಬೇಕು.
ಲೆಫ್ಟ್ ಟರ್ನಾ?
ಹಾಂ, ಸಂಪಿಗೆ ಕಟ್ಟೆ ಅಂತೇಳಿ ಇರುತ್ತೆ, ಅಲ್ಲಿಂದ ಲೆಫ್ಟ್ ತೊಗೊಂಡ್ರೆ ಡೈರೆಕ್ಟ್ ಸೋಮವಾರಪೇಟೆ.
ಹಾಂ ಓಕೆ, thanks ಅಣ್ಣ. ಪ್ಲ್ಯಾನಲ್ಲಿ ಒಂದು ಸಣ್ಣ ಚೇಂಜಸ್ ಏನಂದರೆ, ನಾನು ಸೋಮವಾರಪೇಟೆ ಮೇಲೆ ಹೋಗ್ತಿಲ್ಲ, ಅದ್ರ ಮೇಲೆ ಹೋಗೋಣ ಅಂದ್ಕೊಂಡೆ. ಕುಶಾಲನಗರದ ಮೇಲೆ ಹೋಗೋಣ, ಇನ್ನು ನೈಟ್ ಆಗುತ್ತೆ, ಲೇಟ್ ಆಗುತ್ತೆ, ಹೈವೇ ರೋಡಲ್ಲ ಬೇಗ ಪಾಸ್ ಮಾಡಿಬಿಡ್ಬೋದು ಅಂತ. ಆ ರೂಟು ಸ್ವಲ್ಪ ದಾರಿ ಸಾಗೋದು ಕಮ್ಮಿ, ಹೆವಿ ಟರ್ನಿಂಗ್ ಅಲ್ಲ, ಹಾಗಾಗಿ ಅದಕ್ಕೆ ಹೈವೇಲಿ ಹೋಗೋಣ ಅಂತ. ಇದು ರೋಡ್ ಚೆನ್ನಾಗಿದೆ, ಇದೇನು ರೋಡ್ ಚೆನ್ನಾಗಿಲ್ಲ ಅಂತಲ್ಲ, ಬಟ್ ಅದು ಒಂಥರ ಸೀನಿಕ್ ಸಾಕಾದಾಗಿತ್ತು, ಫೀಲ್ ಚೆನ್ನಾಗಿದೆ ವೆದರ್ ಆ ಕಡೆ. ಫೈನಲಿ ಹಾಸನಿಗೆ ಬಂದಾಯಿತು. ಟೈಮ್ ಒಂದು ಏಳು ಗಂಟೆ. ಹೇಳಿದ್ನಲ್ಲ ಏಳು ಗಂಟೆ ಅಷ್ಟೊತ್ತಿಗೆ ಬರ್ತೀನಿ ಅಂತ ಬಂದೆ. ಅಂದರೆ ಅಲ್ಲಿ ಸ್ವಲ್ಪ ನಿಧಾನಕ್ಕೆ ಬಂದೆ, ಒಂದು ನೈಂಟಿಲಿ, ಅದಕ್ಕೆ ಇಷ್ಟು ಲೇಟ್ ಆಯಿತು. ಆಮೇಲೆ ಆಮೇಲೆ ಆದರೆ ಏನೇ ಹೇಳಿ, ನಮ್ಮ ಊರಿಗೆ ಬಂದ್ಬಿಟ್ರೆ ಏನೋ ಒಂಥರ ನೆಮ್ಮದಿ, ಎಲ್ಲೇ ಹೋಗಿ ಎಲ್ಲಿಂದ ಬಂದ್ರೂ. ಇವತ್ತಿನ ವೀಡಿಯೋ ಇಲ್ಲಿಗೆ ಮುಕ್ತಾಯವಾಗಿದೆ. ನಮ್ಮ ನಿಮ್ಮ ಭೇಟಿ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ.